ನಮಸ್ಕಾರ ವೀಕ್ಷಕರು, ಈ ವಿಡಿಯೋದಲ್ಲಿ ನಾನು ನಿಮಗೆ ಚಾಯ್ಸಸ್ಗಳ ಬಗ್ಗೆ ಮತ್ತು ಆಮೇಲೆ ಸ್ಪೆಷಲಿ Caution Deposit ಬಗ್ಗೆ ಕ್ಲಿಯರ್ ಇನ್ಫಾರ್ಮೇಷನ್ ನೀಡಲು ಪ್ರಯತ್ನ ಮಾಡ್ತೀನಿ. ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ. ಸೊ ಮೊದಲನೇದು ಹೇಳಬೇಕು ಅಂದರೆ ಚಾಯ್ಸಸ್ಗಳ ಬಗ್ಗೆ ನೋಡಿ, ನಿಮಗೆ ಚಾಯ್ಸ್ 1 ಬಗ್ಗೆ ಹೇಳ್ತೀನಿ. ಮೊದಲು ಕರ್ನಾಟಕ CET ಆಗಿರ್ಬೋದು ಅಥವಾ UG NEET ಸಂಬಂಧಪಟ್ಟಾಗ MBBS ಆಗಲಿ, ಡೆಂಟಲ್ ಆಗಲಿ ಅಥವಾ ಹೋಮಿಯೋಪತಿ ಆಗಿರ್ಬೋದು, ಇದಕ್ಕೆ ಸಂಬಂಧಪಟ್ಟಾಗ ಹೇಳಬೇಕು ಅಂದರೆ ಒಂದು ವೇಳೆ ಸಿಕ್ಕಿರುವಂಥ ಸೀಟು ನಿಮಗೆ ತೃಪ್ತಿಯಾಗಿದೆ, ಅಡ್ಮಿಷನ್ ತೆಗೆದುಕೊಳ್ಳೋಣ ಅನ್ನಂಗಿತ್ತು ಅಂದರೆ ನೀವು ಚಾಯ್ಸ್ 1 ಅಂತ ಮಾಡಿ. ಅದ್ರ ಪ್ರೊಸೀಜರ್ ಆಲ್ರೆಡಿ ಭಾಳ ಸಲ ಹೇಳಿದ್ದಾರೆ. ನೀವು ಚಾಯ್ಸ್ 1 ಸೆಲೆಕ್ಟ್ ಮಾಡಬೇಕು. ಅಲ್ಲಿ ಚಲನ್ಗೆ ಡೌನ್ಲೋಡ್ ಆಗೋದಕ್ಕೆ ಒಂದು ಲಿಂಕ್ ಬರುತ್ತೆ, ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡಿ, ಬ್ಯಾಂಕ್ ವಿಸಿಟ್ ಮಾಡಿ, ಪೇಮೆಂಟ್ ಮಾಡಿ, ಮತ್ತು ಕನ್ಫರ್ಮೇಷನ್ ಪೇಜ್ನ ಡೌನ್ಲೋಡ್ ಮಾಡಿಕೊಂಡು ಎಲ್ಲ ಡಾಕ್ಯುಮೆಂಟ್ಸನ್ನು ತೆಗೆದುಕೊಂಡು ಕಾಲೇಜ್ಗೆ ವಿಸಿಟ್ ಮಾಡಬೇಕು. ಓಕೆ, ಅಲ್ಲಿ ಏನು ಮಾಡ್ತಾರೆ ಅಂದರೆ ಅವರೊಂದು ಪ್ರೊಸೀಜರ್ ಇರುತ್ತೆ, ನಿಮ್ಮ ಫೋಟೋ ತೆಗೆದುಕೊಳ್ಳೋದಾಗಲಿ ಮತ್ತು ಅಡ್ಮಿಷನ್ ಡೌನ್ಲೋಡ್ ಮಾಡ್ಕೊಳ್ಳೋದಾಗಲಿ ಒಂದು ಪ್ರೊಸೀಜರ್ ಯೂಸಲಿ ಮಾಡ್ತಾರೆ. ನಿಮ್ಮ ಮೊಬೈಲೆಲ್ಲ ತೆಗೆದುಕೊಂಡು ಹೋಗಬೇಕಲ್ಲ, ಯಾಕಂದರೆ OTP ಬರುತ್ತೆ, ಹೇಳಬೇಕಾಗುತ್ತೆ, ಅಂದಾಗಲೇ ಕನ್ಫರ್ಮೇಷನ್. ಒಟ್ಟೆ ಒಂದು ಚಾಯ್ಸ್ 1 ಮಾಡ್ಕೊಳ್ಳೋರಿಗೆ ಒಂದು ಹೇಳಬೇಕಂದ್ರೆ ಚಾಯ್ಸ್ 1 ಅಂದರೆ ಅರ್ಥ ಸಿಕ್ಕಿರುವಂಥ ಸೀಟ್ ತೃಪ್ತಿಯಾಗಿದೆ, ಮುಂದಿನ ರೌಂಡಲ್ಲಿ ಬೇಡ ಅಂತ ಅರ್ಥ. ಮುಗಿದೈತೆ, ನೀವು ಕೌನ್ಸಿಲಿಂಗ್ ಪ್ರಕ್ರಿಯೆಯಿಂದ ಹೊರಗೆ ಹೋದಂಗೆ. ಚಾಯ್ಸ್ 1 ಅಂದರೆ ಯಾವುದೇ ರೌಂಡಲ್ಲಿ ಪ್ರಕ್ರಿಯೆಯಲ್ಲಿ ಭಾಗವಹಿಸಂಗಿರೋದಿಲ್ಲ. MBBS ಸಿಕ್ಕಿದೆ, ತೃಪ್ತಿಯಾಗಿದೆ, ಚಾಯ್ಸ್ 1 ಮಾಡ್ಕೊಳ್ಳಿ. ಕರ್ನಾಟಕ CETಲಿ ಯಾವುದೇ ಒಂದು ಕೋರ್ಸ್ ನಿಮಗೆ ತೃಪ್ತಿಯಾಗಿದ್ದು ಅಡ್ಮಿಷನ್ ಮಾಡ್ಕೊಳ್ಬೇಕಂದ್ರೆ ಮಾಡ್ಕೊಳ್ಳಿ. ಹೋಮಿಯೋಪತಿ ಆಗಲಿ, ಡೆಂಟಲ್ ಏನು ಬೇಕಾದಾಗಲಿ ನಿಮಗೊಂದು ಇಷ್ಟ ಆಗಿರುವಂಥ ಕೋರ್ಸ್ ಸಿಕ್ಕಿದ್ರೆ ನೀವು ಚಾಯ್ಸ್ 1 ಮಾಡಿ ಒನ್ ಟೈಪ್ ರೌಂಡ್ನಿಂದ ಹೊರಗಡೆ ಹೋದಂಗೆ ಅಡ್ಮಿಷನ್ ಮಾಡ್ಕೊಂಡ್ರೆ ಮುಗಿದೋಯ್ತು. ಓಕೆ, ಇದು ಚಾಯ್ಸ್ 1 ಫೈನ್. ಅದು ಏನು ಪೇಮೆಂಟ್ ಬಂದಿರ್ತದೆ ನೀವು ಕಂಪಲ್ಸರಿ ಅದನ್ನು ಮಾಡಬೇಕಾಗುತ್ತೆ. ಓಕೆ, ಚಲನ್ ಡೌನ್ಲೋಡ್ ಮಾಡಿಕೊಂಡು ಬ್ಯಾಂಕ್ ವಿಸಿಟ್ ಮಾಡಿ ಪೇಮೆಂಟ್ ಮಾಡಿ, ಅದು ಸೂಕ್ತ. ಆಮೇಲೆ ಚಾಯ್ಸ್ 2, ಚಾಯ್ಸ್ 2 ಅಂದರೆ ಸೀಟ್ ಸಿಕ್ಕಿರುವಂಥದ್ದು. ಸೀಟ್ ಎಲ್ಲಿ ಸಿಕ್ಕಿರುತ್ತೆ ನೋಡಿ, ನಿಮಗೆ MBBS seat ಸಿಕ್ಕಿದ್ರೆ ಅಥವಾ ಡೆಂಟಲ್ ಆಗಿದ್ದರೆ ಅಥವಾ ಹೋಮಿಯೋಪತಿ ಆಗಿದ್ದರೆ ಯಾರೆಲ್ಲ ಚಾಯ್ಸ್ 2 ಮಾಡ್ತೀರಾ ಅಂದರೆ ಸಿಕ್ಕಿರುವಂಥ ಸೀಟ್ ಹೋಲ್ಡಲ್ಲಿ ಇಟ್ಕೊಳ್ತೀರಾ ಅಂತ ಅರ್ಥ. ಆಮೇಲೆ ಅದ್ರ ಕೆಳಗಡೆ ಇರುವಂತೆಲ್ಲ ಡಿಲೀಟ್ ಆಗುತ್ತೆ, ಮೇಲಿರುವಂಥ ಆಪ್ಷನ್ಸ್ ಮಾತ್ರ ಹೈಯರ್ ಪ್ರಯಾರಿಟಿ ಇರುವಂಥ ಮಾತ್ರ ಇರುವಂಥದ್ದು. 1ರಿಂದ 100 ಕಾಲೇಜ್ ಹಾಕಿದ್ರೆ ಅನ್ಕೊಳ್ಳಿ ಆಪ್ಷನ್ಸ್, 50ನೇ ಆಪ್ಷನ್ ಸಿಕ್ಕಿದ್ರೆ ನೀವು ಚಾಯ್ಸ್ 2 ಅಂತ ಮಾಡಿದ್ರೆ 51 ಬಿಟ್ಟು ಉಳುಕಿದ 51ರಿಂದ ಕೆಳಗೆ 100ರವರೆಗೂ ಡಿಲೀಟ್ ಆಗುತ್ತೆ. ಓಕೆ, ಚಾಯ್ಸ್ 2 ಅಂತ ಮಾಡಿದಾಗ MBBS ಆಗಲಿ, ಡೆಂಟಲ್ ಆಗಲಿ, ಹೋಮಿಯೋಪತಿ ಸಿಕ್ಕರೆ ಚಾಯ್ಸ್ 2 ಮಾಡಿರುವಂಥ ವಿದ್ಯಾರ್ಥಿಗಳು ಕಂಪಲ್ಸರಿ ಪೇಮೆಂಟ್ ಮಾಡಲೇಬೇಕು. ಓಕೆ, ಕಂಪಲ್ಸರಿ ಮಾಡಲೇಬೇಕು. ನಿಮ್ಗೆ ಯಾವುದೇ ರೀತಿ Caution Deposit ಇರೋದಿಲ್ಲ, ನೀವು ಡೈರೆಕ್ಟ್ಲಿ ಎರಡನೇ ರೌಂಡಿಗೆ ಹೋಗ್ತೀರಿ. ಎರಡನೇ ರೌಂಡಿಗೆ ಹೋಗ್ಬೋದು. ಯಾವುದೇ ರೀತಿ MBBSಗೆ Caution Deposit ಏನು ಬೇಕಲ್ಲ, ಆಲ್ರೆಡಿ ಪೇಮೆಂಟ್ ಮಾಡಿರ್ತೀರ, ನಿಮಗೆ ಅವಶ್ಯಕತೆ ಬೀಳೋದಿಲ್ಲ. ಬಟ್ ಕರ್ನಾಟಕ CETಯಲ್ಲಿರುವಂತಹ ನಿಮಗೆ ಬೇರೆ ಒಂದು ಕೋರ್ಸ್, ವೆಟರ್ನರಿ ಆಗಲಿ, ಇಂಜಿನಿಯರ್ ಆಗಲಿ, BNS ಆಗಲಿ, ಫಾರ್ಮಸಿ, ಯಾವುದೋ ಒಂದು ಸೀಟಲ್ಲಿ ಯಾವುದೋ ಒಂದು ಕೋರ್ಸ್ ಸಿಕ್ಕಿದೆ ಅಂದ್ಕೊಳ್ಳಿ, ನಿಮಗೆ ಆ ಕೋರ್ಸಿಗೆ ಸಂಬಂಧಪಟ್ಟಕ್ಕೆ ಪೇಮೆಂಟ್ ಇರೋಲ್ಲ. ಈಗ ರೌಂಡ್ 1ನಲ್ಲಿ ಪೇಮೆಂಟ್ KCETಗೆ ಸಂಬಂಧಪಟ್ಟಂಗೆ ಇರೋಲ್ಲ. ಆದರೆ MBBSಗೆ ನೀವು ಟ್ರೈ ಮಾಡಬೇಕಿತ್ತು, ಕೌನ್ಸಿಲಿಂಗ್ನಲ್ಲಿ ನೀವು ಹಾಕಿರುವಂಥ ಪ್ರಯಾರಿಟಿ ಸಾಫ್ಟ್ವೇರ್ ಕನ್ಸಿಡರ್ ಮಾಡಬೇಕಂದ್ರೆ ಕಂಪಲ್ಸರಿ ನಿಮಗೆ Caution Deposit 1 ಲಕ್ಷ ರೂಪಾಯಿ ಕೊಡಬೇಕಾಗತ್ತೆ. ಅದರ ಸ್ಕೆಡ್ಯೂಲ್ ನಂತರ ಬಿಡ್ತೀನಿ ಅಂತ ತಿಳಿಸಿದ್ದಾರೆ. ಯಾರು Caution Deposit ಕೊಡಬೇಕಂದ್ರೆ ಕರ್ನಾಟಕ CETಯಲ್ಲಿರುವಂಥ ಯಾವುದೊಂದು ಕೋರ್ಸ್ ಸಿಕ್ಕಿದೆ, ಅದಕ್ಕೆ ನೀವು ಚಾಯ್ಸ್ 2 ಮಾಡ್ತಾ ಇದ್ದೀರಾ, ಬಟ್ ಆ ಕೋರ್ಸಿಗೆ ಪೇಮೆಂಟ್ ಬೇಕಾಗಲ್ಲ. ಆದರೆ MBBSನಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು, ಕೋರ್ಸ್ಕರ ಪಾರ್ಟಿಸಿಪೇಟ್ ಮಾಡಬೇಕನ್ನಂಗಿತ್ತು, MBBSನು ಕನ್ಸಿಡರ್ ಆಗಬೇಕು ಅನ್ನಂಗಿತ್ತು ಅಂದರೆ ಮಾತ್ರ ನೀವೇನಪ್ಪ ಅಂದರೆ Caution Deposit ನೀವಲ್ಲಿ ಕೊಡಬೇಕಾಗತ್ತೆ. ಬಟ್ ನಿಮಗೇನೋ ಇಂಜಿನಿಯರಿಂಗ್ ಸಿಕ್ಕಿದೆ, ನೀವು ಹೋಮಿಯೋಪತಿಯೋ ಆಯುರ್ವೇದಿಕೋ ಡೆಂಟಲಿಗೆ ಟ್ರೈ ಮಾಡಂಗಿದ್ರೆ Caution Deposit ಅವಶ್ಯಕತೆ ಇಲ್ಲ. Caution Deposit ಅಂತ ವರ್ಡ್ ಏನಿದೆ ನೋಡಿ, ಅದು ಕೇವಲ MBBSಗೆ ಮಾತ್ರ ಲಿಂಕ್ ಇರುವಂಥದ್ದು. ಓಕೆ, MBBS ಸಿಕ್ಕಿದೆ, ಅದಕ್ಕೆ ನಿಮಗೆ ಬರೀ ಪೇಮೆಂಟ್ ಮಾಡಬೇಕು, ಅದ್ರದ್ದು ಕೋರ್ಸ್ ಪೇಮೆಂಟ್ ಮಾಡಬೇಕು ನೀವಲ್ಲಿ, ಅದಕ್ಕೇನು Caution Deposit ಎಕ್ಸ್ಟ್ರಾ ಬೇಕಲ್ಲ. MBBS choice 2 ಮಾಡಿದರೆ MBBS ಸಿಕ್ಕರೆ ಚಾಯ್ಸ್ 2 ಮಾಡಿ, ಅದ್ರ ಫೀ ಪೇ ಮಾಡಿ. ಹೋಮಿಯೋಪತಿ ಸಿಕ್ಕಿದೆ ಆ ಕೋರ್ಸ್ ಫೀ ಪೇ ಮಾಡಿ. ಡೆಂಟಲ್ ಸಿಕ್ಕಿದೆ ಆ ಡೆಂಟಲ್ ಕೋರ್ಸ್ ಫೀ ಪೇ ಮಾಡಿ. ಮತ್ತೆ ಎಕ್ಸ್ಟ್ರಾ ನಿಮಗೆ Caution Deposit ಅಂತ ಪೇಮೆಂಟ್ ಅಂತೂ ಇರೋದಿಲ್ಲ, ಯಾಕಂದ್ರೆ ಆಲ್ರೆಡಿ ಪೇ ಮಾಡಿರ್ತೀರಿ, ಮತ್ತೇನು Caution Deposit ಬೇಕಾಗಲ್ಲ. ಕರ್ನಾಟಕ ಸಿಟಿಲಿ ಯಾವುದೊಂದು ಕೋರ್ಸ್ ಸಿಕ್ಕಿದ್ರೆ MBBSಗೆ ಟ್ರೈ ಮಾಡಬೇಕಂದ್ರೆ ಕಂಪಲ್ಸರಿ Caution Deposit ಅಂತ ಕೊಡಲೇಬೇಕು. ನೀವು ಚಾಯ್ಸ್ 2 ಮಾಡಿದ್ರು ಸಹ. ಇಂಜಿನಿಯರಿಂಗ್ಗೆ ಸಪ್ರೇಟ್ ಏನು ಕೋರ್ಸ್ ಈಗ ಪ್ರೆಸೆಂಟ್ಲಿ ಫೀಸ್ ಇರೋದಿಲ್ಲ. ಕ್ಲಿಯರ್ ಆಯ್ತು ಅನ್ಕೋತೀನಿ. ಚಾಯ್ಸ್ 2 ಮಾಡಿದರೆ ಇಂಜಿನಿಯರಿಂಗ್ ಸಿಕ್ಕಿದೆಯಾ, ಆ ಕೋರ್ಸಿನ ಫೀ ಬೇಕಾಗಲ್ಲ. MBBS ಬೇಕಿದ್ರೆ ಮಾತ್ರ Caution Deposit ಪೇ ಮಾಡಿ. ಇಂಜಿನಿಯರಿಂಗ್ ಆಗಲಿ, BMS ಆಗಲಿ, ಯಾವುದೇ ಆಗಲಿ, ಯಾರೆಲ್ಲ ರೌಂಡ್ 2ನಲ್ಲಿ ತಾವು ಕೊಟ್ಟಿರುವಂಥ ಹಾಕಿರುವಂಥ MBBS seat ಅಂದರೆ ಆಪ್ಷನ್ಸ್ ಕನ್ಸಿಡರ್ ಮಾಡಬೇಕು ಸಾಫ್ಟ್ವೇರ್ ಅಂದರೆ Caution Deposit ಪೇ ಮಾಡಬೇಕು. ಓಕೆ, ಆದರೆ MBBS ಸಿಕ್ಕರೆ ಮತ್ತೆ ಸಪ್ರೇಟ್ Caution Deposit ಬೇಕಾಗಲ್ಲ. ಡೆಂಟಲ್ ಸಿಕ್ಕರೆ Caution Deposit ಬೇಕಲ್ಲ, ಬಟ್ ಡೆಂಟಲ್ ಫೀ ಪೇ ಮಾಡಬೇಕು. ಬಟ್ ಹೋಮಿಯೋಪತಿ ಸಿಕ್ಕರೆ Caution Deposit ಬೇಕಲ್ಲ, ಬಟ್ ಹೋಮಿಯೋಪತಿ ಸಿಕ್ಕಿದ್ರೆ ಅದರ ಫೀ ಮಾತ್ರ ಮುಂದೆ ಪೇ ಮಾಡಲೇಬೇಕಾಗುತ್ತೆ. ಓಕೆ, ಕ್ಲಿಯರ್ ಆಯ್ತು ಅನ್ಕೋತೀನಿ. ಆಮೇಲೆ ಚಾಯ್ಸ್ 3 ಬಗ್ಗೆ ಹೇಳಬೇಕು ಅಂದರೆ, ಚಾಯ್ಸ್ 3 ಅಂದರೆ ಸಿಕ್ಕಿರುವಂಥ ಸೀಟ್ ಚೆನ್ನಾಗಿ ಅನಿಸಿಲ್ಲ, ಬೇಡನ ಡಿಲೀಟ್ ಮಾಡಂಗಿತ್ತು ಅನ್ಕೋರಿ. ಅದು MBBS ಸಿಕ್ಕಿರ್ಬೋದು, 22 ಲ್ಯಾಕ್ ಸಿಕ್ಕಿರ್ಬೋದು, KCT ಯಾವುದೇ ಕೋರ್ಸ್ ಸಿಕ್ಕಿರ್ಬೋದು, ಹೋಮಿಯೋಪತಿ ಸಿಕ್ಕಿರ್ಬೋದು, ಡೆಂಟಲ್ ಸಿಕ್ಕಿರ್ಬೋದು. ಚಾಯ್ಸ್ 3 ಮಾಡಬೇಕಲ್ಲ, ಚಾಯ್ಸ್ 3 ಮಾಡಿದ್ರೆ ಡಿಲೀಟ್ ಆಗುತ್ತದು. ಬಟ್ ನಿಮಗೆ ಮತ್ತೆ ಪುನಃ ಎರಡನೇ ರೌಂಡಲ್ಲಿ ನೀವು ಡೆಂಟಲಿಗೆ ಟ್ರೈ ಮಾಡಬೇಕಂದ್ರೆ Caution Deposit ಬೇಡ, ಹೋಮಿಯೋಪತಿ ಟ್ರೈ ಮಾಡಬೇಕಂದ್ರೆ Caution Deposit ಬೇಡ, ಇಂಜಿನಿಯರಿಂಗ್ KCT ಯಾವುದೇ ಕೋರ್ಸ್ ಮಾಡಬೇಕಂದ್ರೂ Caution Deposit ಬೇಕಿಲ್ಲ. ಬಟ್ ನೀವು ನೆಕ್ಸ್ಟ್ ರೌಂಡಿಗೆ ಹೋಗ್ಬೇಕಂದ್ರೆ MBBS ಆಪ್ಷನ್ಸ್ನೂ ಸಹ ಕನ್ಸಿಡರ್ ಮಾಡ್ಬೇಕನ್ನಂಗಿತ್ತು ಅಂದರೆ Caution Deposit ಕಂಪಲ್ಸರಿ ಮಾಡಲೇಬೇಕಂದ್ರೆ ಚಾಯ್ಸ್ 2 ಮಾಡಿರಿ ಯಾ ಚಾಯ್ಸ್ 3 ಮಾಡಿರಿ ಸಂಬಂಧ ಇಲ್ಲ. MBBS consider ಮಾಡ್ಬೇಕನ್ನಂಗಿತ್ತು ಅಂದರೆ Caution Deposit ಕಂಪಲ್ಸರಿ. ನಿಮಗೆ MBBS ಸಿಕ್ಕಿದೆಯಾ, ಅದ್ರ MBBS fee pay ಮಾಡಬೇಕಷ್ಟೇ. ಡೆಂಟಲ್ ಸಿಕ್ಕಿದೆಯಾ, ಡೆಂಟಲ್ ಫೀನ ಪೇ ಮಾಡಬೇಕು. ಹೋಮಿಯೋಪತಿ ಸಿಕ್ಕಿದೆ, ಹೋಮಿಯೋಪತಿ ಫೀ ಪೇ ಮಾಡಬೇಕು. ಕನ್ಫ್ಯೂಸ್ ಆಗಬಾರ್ದು. ಹೋಮಿಯೋಪತಿದು ಏನು ಫೀಸ್ ಇರುತ್ತೆ 75,000, ಅದನ್ನು ಪೇ ಮಾಡಿ ಮತ್ತು 1 ಲಕ್ಷ Caution Deposit ಪೇ ಮಾಡಬೇಕಾ, ಹಂಗಿರೋದಿಲ್ಲ. ನೀವು ಅಲ್ಲಿ ಫೀ ಪೇಮೆಂಟ್ ಮಾಡಿದ್ರೆ ಸಾಕು, ಅಂದರೆ ಸೆಕ್ಯೂರ್ ಅಂತ ಅರ್ಥ. ಫೈನ್, ಅರ್ಥ ಆಯ್ತು ಅನ್ಕೋತಾ ಇದ್ದೀನಿ. ಯಾರೆಲ್ಲ MBBS ಆಪ್ಷನ್ನ ನೆಕ್ಸ್ಟ್ ರೌಂಡಲ್ಲಿ ಸೆಕೆಂಡ್ ರೌಂಡಲ್ಲಿ ಕನ್ಸಿಡರ್ ಮಾಡಬೇಕಂದ್ರೆ, ಯಾರೆಲ್ಲ ಸೀರಿಯಸ್ ಇದ್ರೆ MBBS ಆಪ್ಷನ್ಸ್ಗಳ ಸಾಫ್ಟ್ವೇರ್ ಕನ್ಸಿಡರ್ ಮಾಡಬೇಕಂದ್ರೆ ನೀವು ಕಂಪಲ್ಸರಿ Caution Deposit ಕೊಡಲೇಬೇಕಾಗತ್ತೆ. ಮತ್ತೊಂದು ಸಲ ಮೆನ್ಷನ್ ಮಾಡ್ತಾ ಇದ್ದೀನಿ, MBBS seat ಸಿಕ್ಕಿದ್ರೆ ಮತ್ತೆ ಏನಾದ್ರು Caution Deposit ಎಕ್ಸ್ಟ್ರಾ ಕೊಡಬೇಕಿಲ್ಲ, MBBS fee pay ಮಾಡಬೇಕು. ಡೆಂಟಲ್ ಸಿಕ್ಕಿದ್ರೆ ಮತ್ತೆ ಏನಾದರೂ Caution Deposit ಕೊಡಬೇಕಿಲ್ಲ, ಡೆಂಟಲ್ ಫೀ ಪೇ ಮಾಡಿದ್ರೆ ಸಾಕು. ಮತ್ತೊಂದಲ್ಲಿ ನಿಮಗೆ ಈ ಒಂದು ಹೋಮಿಯೋಪತಿ ಸಿಕ್ಕಿದೆ, ಹೋಮಿಯೋಪತಿ ಫೀ ಪೇ ಮಾಡ್ಬೇಕು ನೀವು ಸಿಕ್ಕರೆ, ಸಿಕ್ಕಾಗ ಅಥವಾ ಸಿಕ್ಕಿದೆ ಅನ್ಕೊಳ್ಳಿ, ಈಗ ಏನು ರೌಂಡಲ್ಲಿ ಸಿಕ್ಕಿದೆ ಅದ್ರ ಫೀ ಪೇ ಮಾಡ್ಬೇಕು. But MBBS separate caution deposit usually ಬೇಕಾಗಲ್ಲ. ಓಕೆ, ಆಲ್ರೆಡಿ ಪೇ ಮಾಡಿರ್ತೀರ. KCTಲಿ ಯಾವುದೋ ಕೋರ್ಸ್ ಸಿಕ್ಕಿದೆ, ಕಾಷನ್ ಡೆಪಾಸಿಟ್ ಪೇ ಮಾಡಲೇಬೇಕಾಗುತ್ತೆ, ನೆನಪಿರಲಿ. ಆಮೇಲೆ ಯಾವೆಲ್ಲ ಬಿದ್ದಾರೆ ಇದು ನೋಡಿ, ಕಾಷನ್ ಡೆಪಾಸಿಟ್ ವರ್ಡ್ ಕೇವಲ MBBSಗೆ ಮಾತ್ರ. ಈಗ ಆಯುಷಿಗೆ ಸಂಬಂಧಪಟ್ಟಂಗಾಗಲಿ ಡೆಂಟಲ್ಗಾಗಲಿ ಯಾವುದೇ ರೀತಿ ಕಾಷನ್ ಡೆಪಾಸಿಟ್ ಅಂತೂ ಇಲ್ಲ, ನೆನಪಿರಲಿ. ಓಕೆ, ಕ್ಲಿಯರ್ ಆಯ್ತು ಅನ್ಕೋತೀನಿ. ಓಕೆ, ಮತ್ತು ಇನ್ನೊಂದು ದೊಡ್ಡ ಬದಲಾವಣೆ ಏನಂದರೆ, ನೀವು ಈಗ ಏನು ಹಾಕಿರ್ತೀರ ಮೊದಲನೇ ರೌಂಡಲ್ಲಿ ಎರಡನೇ ರೌಂಡಿಗೆ ಕಂಟಿನ್ಯೂ ಆಗುತ್ತೆ. ನೀವು ಒಟ್ಟಾಗಿ ನಾನೇನು ಹಾಕಿರೋದು ಕಂಟಿನ್ಯೂ ಆಗುತ್ತೆ ಅಂತ ಬಿಡಂಗಿರೋದಿಲ್ಲ. ನೀವು ಕಂಪಲ್ಸರಿಲಿ ನೀವು ಚಾಯ್ಸ್ 2 ಆಗಲಿ ಚಾಯ್ಸ್ 3 ವಿದ್ಯಾರ್ಥಿಗಳಲ್ಲಿ ಕಂಪಲ್ಸರಿ ನೀವು ಲಾಗಿನ್ ಮಾಡಲೇಬೇಕು. ಲಾಗಿನ್ ಮಾಡಿದಾಗ ಅಲ್ಲಿ ಅಕ್ಸೆಪ್ಟ್ ಅಂತ ಆಪ್ಷನ್ ಅಕ್ಸೆಪ್ಟ್ ಮಾಡ್ಕೋಬೇಕಂದ್ರೆ ಏನೆಲ್ಲ ಆಪ್ಷನ್ ಮಾಡಿದ್ರೆ ಒಂದು ಕನ್ಸಿಡರ್ ಮಾಡಿ ಅಕ್ಸೆಪ್ಟ್ ಮಾಡ್ಕೋಬೇಕು, ಅಂದಾಗಲೇ ಅದು ಪ್ರೊಸೆಸಿಂಗ್ ಆಗುತ್ತೆ. ಒಂದು ವೇಳೆ ನೀವು ಚಾಯ್ಸ್ 2 ಮಾಡಿರ್ತೀರಿ ಅಥವಾ ಚಾಯ್ಸ್ 3 ಮಾಡಿರ್ತೀರಿ, ನೀವು ಒಟ್ಟಾಗಿ ಅದಕ್ಕೆ ಲಾಗಿನೇ ಆಗಿಲ್ಲ ಅಂತಂದರೆ ಅದು ಏನಪ್ಪ ಅಂದರೆ ನಿಮ್ಗೆ ಅದು ಕನ್ಸಿಡರೇ ಮಾಡಲ್ಲ. ನೀವು ಆಪ್ಷನ್ ಏನು ಹಾಕಿರ್ತೀರಿ ಕನ್ಸಿಡರ್ ಮಾಡೋದಿಲ್ಲ. ಇದೊಂದು ಹೊಸ ಬದಲಾವಣೆ, ನೆನಪಿರಲಿ. ಲಾಗಿನ್ ಕಂಪಲ್ಸರಿ ಮಾಡಲೇಬೇಕಾಗತ್ತೆ. ನೀವು ಒಂದ್ಸಲ ಆದರೂ ಲಾಗಿನ್ ಮಾಡಲೇಬೇಕಾಗುತ್ತೆ, ಅಲ್ಲಿ ಅಕ್ಸೆಪ್ಟ್ ಅನ್ನೋ ಮ್ಯಾಟರ್ ಓದಲೇಬೇಕಾಗುತ್ತೆ. ಅಂದಾಗಲೇ ನೀವು ಹಾಕಿರೋಂಥ ಆಪ್ಷನ್ಗಳನ್ನು ಸೆಕೆಂಡ್ ರೌಂಡಿಗೆ ಪ್ರೊಸೆಸಿಂಗ್ನಲ್ಲಿ ಅದು ಕನ್ಸಿಡರ್ ಆಗುತ್ತೆ, ನೆನಪಿರಲಿ. ಇಲ್ಲಪ್ಪ ಅಂದರೆ ನೀವು ಲಾಗಿನೇ ಮಾಡಿಲ್ಲ ಅಂದರೆ ಅದು ನೀವೇನು ಆಪ್ಷನ್ಸ್ ನಿಮ್ಮ ಹಾಕಿರೋಂಥ ಆಪ್ಷನ್ಸ್ ಯಾವುದೂ ಕನ್ಸಿಡರ್ ಮಾಡೋದಿಲ್ಲ. ಇದು ಭಾಳ ಒಂದು ಸ್ಪೆಷಲ್, ಅಂದರೆ ಇದೊಂದು ಮುಖ್ಯವಾಗಿರುವಂಥ ಬದಲಾವಣೆ. ಓಕೆ, ನಿಮಗೆ ಸೀಟೇ ಬೇಕಾಗಿಲ್ಲ, ಈ ಒಂದು ಕೌನ್ಸಿಲ್ ಪ್ರಕ್ರಿಯೆನೇ ಬೇಕಾದ್ರೆ ಚಾಯ್ಸ್ 4 ಮಾಡಿ ಎಕ್ಸಿಟ್ ಆಗಿ, ಅಥವಾ ನೀವು ಚಾಯ್ಸಸ್ಸೇ ಮಾಡಿಲ್ಲ ಅಂದರೆ ಆಟೋಮೆಟಿಕ್ಲಿ ಎಕ್ಸಿಟ್ ಅಂತ ಆಗುತ್ತೆ. ಯಾರಿಗೆ ಸೀಟ್ ಸಿಕ್ಕಿಲ್ಲ ಅಂದರೆ ಏನು ಚಾಯ್ಸಸ್ ಇರೋದಿಲ್ಲ. ಇನ್ನೊಂದು ಹೇಳ್ತಾ ಇದ್ದೀನಿ, ನಿಮಗೆ ರೌಂಡ್ 1ನಲ್ಲಿ ಯಾವುದೂ ಕಾಲೇಜ್ ಸಿಕ್ಕಿಲ್ಲ, ಯಾವುದೂ ಸೀಟ್ ಸಿಕ್ಕಿಲ್ಲ ಅಂದರೆ ನಿಮಗೆ ಚಾಯ್ಸಸ್ ಇರೋದಿಲ್ಲ. ಬಟ್ ರೌಂಡ್ 2 ಸ್ಟಾರ್ಟ್ ಆದಾಗ, ಆಮೇಲೆ ಸ್ಟಾರ್ಟ್ ಆಗುತ್ತೆ ರೌಂಡ್ 2, ಇನ್ನೂ ಈಗಿಲ್ಲ. ರೌಂಡ್ 2 ಸ್ಟಾರ್ಟ್ ಆದಾಗ ನೀವು ಕಂಪಲ್ಸರಿ ಒಂದ್ಸಲ ಲಾಗಿನ್ ಮಾಡಲೇಬೇಕಾಗತ್ತೆ. ಅಲ್ಲಿ ನೀವು ಡಿಲೀಟ್ ಮಾಡ್ಬೋದು, ಪ್ರಯಾರಿಟಿಲಿ ಬೇಕಾದರೆ ಬದಲಾವಣೆ ಮಾಡ್ಬೋದು. ಅವಾಗ ಈ ಒಂದು ಆಯುರ್ವೇದಿಕ್ ಬರುತ್ತೆ, ಅವಾಗ ಬೇಕಾದ್ರೆ ನೀವು ಆ್ಯಡ್ ಮಾಡ್ಬೋದು. ಅದು ಯಾವುದೋ ಹೊಸದಾಗಿ ಯಾವುದೋ ಕಾಲೇಜ್ ಬಂದರೆ ಸೀಟ್ ಹೆಚ್ಚಳ ಆಗಿದ್ರೆ ಎಲ್ಲರಿಗೂ ಆ್ಯಡ್ ಮಾಡೋಕ್ಕೆ ಬಿಡ್ತಾರೆ, ಅದ್ರ ಬಗ್ಗೆ ಅಂತೂ ಭಯ ಬೇಡ. ಬಟ್ ಅಡಿಷನಲ್ ಇರುವಂಥ ಸೀಟ್ಗಳನ್ನು ಆ್ಯಡ್ ಮಾಡೋಂಗಿರೋದಿಲ್ಲ, ಬಟ್ ಡಿಲೀಟ್ ಮಾಡ್ಬೋದು, ಪ್ರಯಾರಿಟಿಲಿ ಬದಲಾವಣೆ ಬೇಕಾದರೆ ಮಾಡ್ಕೊಳ್ಬೋದು. ಓಕೆ, ಕ್ಲಿಯರ್ ಆಯ್ತು ಅನ್ಕೋತಾ ಇದ್ದೀನಿ. Caution Deposit ಸಂಬಂಧಪಟ್ಟಾಗೆ ನೆನಪಿರಲಿ, ನಿಮಗೆ ಡೆಂಟಲ್ ಸಿಕ್ಕಿದೆ, ಡೆಂಟಲ್ ಫೀ ಪೇ ಮಾಡಿ ಅಷ್ಟೇ, Caution Deposit ನಿಮಗೆ ಬೇಕಾಗಲ್ಲ. ನಿಮ್ಮ ಹೋಮಿಯೋಪತಿ ಸಿಕ್ಕಿದೆ, ಹೋಮಿಯೋಪತಿ ಫೀ ಪೇ ಮಾಡಿ, ಹೋಲ್ಡಲ್ಲಿ ಇಟ್ಕೊಳ್ಬೇಕಂದ್ರೆ Caution Deposit ಬೇಕಾಗಲ್ಲ. MBBS ಸಿಕ್ಕಿದೆ, MBBS fee pay ಮಾಡಬೇಕು, Caution Deposit ಬೇಕಾಗಲ್ಲ. ಉಳಿದವ್ರು ಯಾರೇ ಆಗಲಿ MBBS ನೀವು ಹಾಕಿರೋಂಥ ಆಪ್ಷನ್ನ ಕನ್ಸಿಡರ್ ಮಾಡಬೇಕು ಸಾಫ್ಟ್ವೇರ್ ಅಂದರೆ ಅವರು ಒಂದು ಸ್ಕೆಡ್ಯೂಲ್ ಬಿಡ್ತಾರೆ, ಅದರ ಅನುಗುಣವಾಗಿ 1 ಲಕ್ಷ ರೂಪಾಯಿ Caution Deposit ಪೇ ಮಾಡಲೇಬೇಕಾಗತ್ತೆ. ಅಂದಾಗಲೇ ಸಾಫ್ಟ್ವೇರ್ ಕನ್ಸಿಡರ್ ಮಾಡುತ್ತೆ, ಪ್ರೊಸೆಸ್ ಮಾಡುತ್ತೆ, ನಿಮಗೆ ಸೀಟ್ ಅಲಾಟ್ ಆಗುತ್ತೆ. ಓಕೆ, ಕ್ಲಿಯರ್ ಆಯ್ತು ಅನ್ಕೋತಾ ಇದ್ದೀನಿ. ಇದೇ ರೀತಿ ನಿಮಗೆ ಕಂಟಿನ್ಯೂ ನಿಮಗೆ ಅಪ್ ಟು ಅಡ್ಮಿಷನ್ ಆಗೋವರೆಗೂ ಗೈಡ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೇನೆ. ಮತ್ತಷ್ಟು ಮುಂದೆ ಬಿಡಲಿ. Take care, bye.